ಹಲೋ, ನಾನಿವತ್ತೊಂದು ಕತೆ ಹೇಳುವ ಅಂತ ಬಂದದ್ದು. ನಾನು ಬ್ಯಾಂಗ್ಳೂರಲ್ಲಿ ಇರುವಾಗ ವೀಕೆಂಡ್ ಕೂತು ಕೂತು ಎಲ್ಲ ವೀಕೆಂಡ್ ಬೋರ್ ಆಗ್ತಿತ್ತು. ಎಲ್ಲಿಗೆ ಹೋಗೋದು, ಎಲ್ಲಿಗೆ ಹೋಗೋದು, ಅಲ್ಲಿ ಇರೋದು ಪಬ್ ಮಾತ್ರ, ಎಲ್ಲಿಗೆ ಹೋಗೋದು ಅಂತೇಳಿ ಇನ್ಸ್ಟಾಗ್ರಾಮೆಲ್ಲ ನೋಡುವಾಗ ತುಂಬ ಎಂತ ಟ್ರೆಕ್ಕಿಂಗ್ ಪ್ಲೇಸಸ್ ಉಂಟು ಬ್ಯಾಂಗ್ಳೂರಲ್ಲಿ. ಅದು ನೀವೀಗ ಒಬ್ಬರೇ ಆದರೆ, ಅಂದರೆ ಈ ಪೇಜಸ್ ಇರುತ್ತೆ ಗ್ರೂಪಾಗಿ ಕರ್ಕೊಂಡು ಹೋಗುವವರು. ನಮಗೆ ಸಹ ಅದು ಕಂಡಿತು. ನಾನು ಮತ್ತು ನನ್ನ ಅಕ್ಕ Skandagiri ಟ್ರೆಕ್ಕಿಂಗ್ ಚೂಸ್ ಮಾಡಿ ಅದಕ್ಕೆ ಹೋದ್ವಿ. ಅವರದ್ದು ಪಿಕಪ್ ಆ್ಯಂಡ್ ಡ್ರಾಪ್ ಇರ್ತದೆ, ಅದಕ್ಕೆ ಜಸ್ಟ್ ಹಣ ಜಾಸ್ತಿ ಇರುತ್ತೆ. ಅಲ್ಲಾಂದರೆ ಗಾಡಿ ಇದ್ದರೆ ನೀವೇ ಬೇಸ್ಗೆ ಹೋಗಿ ಅವರ ಜೊತೆ ಅದು ಎಂತ ಮೇಲೆಗೆ ಟ್ರೆಕ್ ಮಾಡ್ಬೋದು. ನಾವು ಪಿಕಪ್ ಆ್ಯಂಡ್ ಡ್ರಾಪ್ ತೆಗೆದ ಕಾರಣ ಮಡಿವಾಳದಿಂದ ಅವರು ಪಿಕ್ ಮಾಡಿದರು. ಮತ್ತು ಎಡೆಯಲ್ಲೊಂದು ಸ್ಟಾಪ್ ಇತ್ತು ನಮಗೆ ರಿಫ್ರೆಶ್ ಆಗಬೇಕಿದ್ರೆ ಮತ್ತು ಸ್ನ್ಯಾಕ್ಸ್ ಎಲ್ಲ ತಗೊಳ್ಬೇಕಿದ್ರೆ. ಮತ್ತು 3:30 4 ಗಂಟೆಗೆ ನಾವು ಟ್ರೆಕ್ಕಿಂಗ್ ಮಾಡಿ ಇದು ಆಲ್ಮೋಸ್ಟ್ ಮೇಲೆ ತಲುಪಿದಾಗಿರುವ ಒಂದು ವ್ಯೂ. ಟ್ರೆಕ್ಕಿಂಗ್ ನಂದು ಫಸ್ಟ್ ಟೈಮ್ ಆಗಿತ್ತು, ತುಂಬ ಕಷ್ಟ ಆಯಿತು. ನಾನು ಮತ್ತೆ ಪ್ರಾಪರ್ ಶೂ ಎಲ್ಲ ಹಾಕಿರಲಿಲ್ಲ, ತುಂಬ ಸತಿ ಸ್ಲಿಪ್ ಆಗಿದ್ದೇನೆ. ನೀವೆಲ್ಲ ಹೋಗ್ತಿದ್ರೆ ಪ್ರಾಪರಾಗಿ ಪ್ಲ್ಯಾನ್ ಮಾಡಿ ಹೋಗಬೇಕು. ಇದು ಸನ್ರೈಸ್ಗಿಂತ ಮೊದಲಿನ ವ್ಯೂ. ತುಂಬ ಚೆನ್ನಾಗಿತ್ತು, ಅಲ್ಲಿ ತುಂಬ ವಿಂಡ್ ಇತ್ತು. ಹೀಗೆ ತುಂಬ ಟ್ರೆಕ್ ಪ್ಲೇಸಸ್ ಉಂಟು ಬೆಂಗಳೂರಲ್ಲಿ, ಅಂತರ್ಗಂಗೆ, ಉತ್ತರಿ ಬೆಟ್ಟ ಎಲ್ಲ. ಸನ್ರೈಸ್ನ ವ್ಯೂ ಅಂತೂ ತುಂಬ ಒಳ್ಳೆಯದಿತ್ತು, ತುಂಬ ಚೆಂದ ಇತ್ತು. ಇದು ಆ ವ್ಯೂ. ಮತ್ತು ಸ್ವಲ್ಪ ಆಚೆ ನಡೆದಾಗ ಅಲ್ಲಿ ಒಂದು ಸಣ್ಣ ಟೆಂಪಲ್ ಇದೆ, ಮತ್ತು ನಂದಿಯ ಇದು ವಿಗ್ರಹ ಇರುತ್ತಲ್ಲ ಅದುಂಟು. ಅಲ್ಲಿ ಅವರ ನಂಬಿಕೆ ಎಂತ ಅಂತ ಹೇಳಿದರೆ, ನಿಮಗೆ ಎಂತಾದರೂ ವಿಶ್ ಇದ್ದರೆ ನೀವು 3 ಸತಿ ನಂದಿ ವಿಗ್ರಹದ ಕಿವಿಯಲ್ಲಿ ನೀವು ಅದು ಹೇಳಬೇಕು, ಅದು ಈಡೇರ್ತದೆ ಅಂತೇಳೆಲ್ಲ ನಂಬ್ತಾರೆ. ಅದಾಗಿ ನಾವು ಫ್ಲಾಸ್ಕಲ್ಲಿ ಚಾಯ್ ತಗೊಂಡು ಹೋಗಿದ್ದೆವು, ಅದೆಲ್ಲ ಕುಡಿದೆವು. ಮತ್ತು ಸನ್ರೈಸ್ನ ವೀಡಿಯೋ ತುಂಬ ತೆಗೆದೆವು. ಮತ್ತು ಹೋದ ಗ್ರೂಪಿನವರೊಟ್ಟಿಗೆ ವೀಡಿಯೋ ಫೋಟೋಸ್ ಎಲ್ಲ ತೆಗೆದು ರಿಟರ್ನ್ ಬರುವಾಗ ಅವರು ನಮ್ಮನ್ನೊಂದು ಹೋಟ್ಲಿಗೆ ಕರ್ಕೊಂಡು ಹೋದರು. ಅದರ ಕಾಸ್ಟ್ ನೀವು ನಿಮ್ಮ ಪಾಕೆಟಿಂದ ತಗೊಳ್ಬೇಕು, ಅದು ಇನ್ಕ್ಲೂಡ್ ಆಗಿರುವುದಿಲ್ಲ ಅವರ ಪ್ಯಾಕಲ್ಲಿ. ಅದಾಗಿ ಅವರು ಏನು ಮಾಡಿದ್ರು ಅಂದರೆ, ನಾವಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಆದ ಮತ್ತೆ ನಮ್ಮ ಡ್ರಾಪಿಂಗ್ ಪಾಯಿಂಟ್ಗೆ ಬಂದು ನಮ್ಮನ್ನು ಡ್ರಾಪ್ ಮಾಡಿದರು. ನಾವಲ್ಲಿಂದ ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಂಡು ಬಂದೆವು. ತುಂಬ ಚೆನ್ನಾಗಿತ್ತು. ನೀವು ವೀಕೆಂಡಲ್ಲಿ ಸುಮ್ಮನೆ ಬೋರೆಲ್ಲ ಆಗಿದ್ದರೆ ಹೋಗಬೇಕು.